ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದ ಸುನಿಶ್ಚಿತ ವಿಜಯಕ್ಕಾಗಿ ನಮ್ಮನ್ನೇ ಸಮರ್ಪಿಸುವ ಮೂವತ್ತ್ಮೂರು ದಿನಗಳು. ತಾಯಿಯಲ್ಲಿ ಬೆಳಗುವ ಪುಣ್ಯಗಳು ನಮಗೆ ಅತ್ಯವಶ್ಯಕವಾಗಿದೆ. ಪಾಪದ ಅನಂತ ಫಲಗಳನ್ನು ನಾವು ಮರೆತು ಹೋಗಿದ್ದೇವೆ. ನಮ್ಮ ಹೃದಯಗಳು ಮಂದೋಕ್ಷಣತೆಯಿಂದಲೂ ಚಂಚಲ ಚಿತ್ತದಿಂದಲೂ ಕೂಡಿದೆ. ಸೈತಾನನ ಅಂಧಕಾರ ಲೋಕದಿಂದ ನಮ್ಮನ್ನು ರಕ್ಷಿಸುವುದಕ್ಕಾಗಿ ದೇವರು ಪರಿಶುದ್ಧ ತಾಯಿಯನ್ನು ನಮ್ಮ ಮಧ್ಯೆ ಕಳುಹಿಸಿದ್ದಾರೆ. ಪರಿಶುದ್ಧ ಸ್ನೇಹಾಗ್ನಿಯಿಂದ ನಮ್ಮ ಹೃದಯವನ್ನು ತುಂಬಿಸಿ ನಿರೀಕ್ಷೆಯ ಪದ್ಧತಿಯನ್ನು ನಮಗೆ ತಿಳಿಯಪಡಿಸುವುದಕ್ಕಾಗಿ ಪರಿಶುದ್ಧ ತಾಯಿ ಬಂದಿರುವುದು. ಈ ಪ್ರತಿಷ್ಠಾಪನೆಯ ಮೂಲಕ ನಮ್ಮ ಹೃದಯದಲ್ಲೂ ಲೋಕದಲ್ಲೂ ಶಾಶ್ವತ ಸಮಾಧಾನ ಉಂಟಾಗಲಿರುವ ವಾಗ್ದಾನವನ್ನು ನಾವು ನೆರವೇರಿಸುತ್ತಿರುವುದಾಗಿದೆ. ಈ ದೈವಿಕ ಕೃಪೆಗಾಗಿ ನಮ್ಮ ಹೃದಯವನ್ನು ಸಿದ್ಧಪಡಿಸುವ ದೃಢ ನಿಶ್ಚಯದೊಂದಿಗೆ ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದ ಸುನಿಶ್ಚಿತ ವಿಜಯಕ್ಕಾಗಿ ನಮ್ಮ ಹೃದಯವನ್ನು ತೆರೆದುಕೊಡುವ. ಡಿಸೆಂಬರ್ ಎಂಟರಂದು ಆಚರಿಸುವ ಅಮಲೋದ್ಭವ ಮಾತೆಯ ಹಬ್ಬಕ್ಕೆ ಸಿದ್ಧಪಡಿಸುವ ಹಾಗೆ ನಮ್ಮನ್ನೇ ತಯಾರಿಸುವ ಮತ್ತು ಜೂಬಿಲಿ ವರ್ಷವನ್ನು ಆಚರಿಸಲಿರುವ ನಾವು ನಮ್ಮ ಧರ್ಮಸಭೆಯನ್ನು, ಗುರು ಕನ್ಯಾಸ್ತ್ರೀಗಳನ್ನು, ದೇವ ಸೇವೆಗೆಂದು ಹೋಗಿರುವ ಎಲ್ಲ ವ್ಯಕ್ತಿಗಳನ್ನು, ಸಹೋದರ ಸಹೋದರಿಯರನ್ನು ದೇವರ ಕರಗಳಿಗೆ ಸಮರ್ಪಿಸಿ ಪ್ರಾರ್ಥಿಸೋಣ.